ಸರ್ವೇ ಭದ್ರಾಣಿ ಪಶ್ಯಂತು, ಎಲ್ಲರಿಗೂ ಶುಭವಾಗಲಿ ಎನ್ನುವುದು ಈ ನಂಜುಂಡೇಶ್ವರನ ಸಿದ್ಧಾಂತ. ಈ ನಂಜುಂಡೇಶ್ವರನ ಅಸಲಿ ಸಿದ್ಧಾಂತವನ್ನ ಅರ್ಥ ಮಾಡಿಕೊಂಡವರು ಯಾರಿದ್ದಾರೆ ಈ ಭೂಮಂಡಲದೊಳಗೆ? ಮಂಜುನಾಥ್, ಮಿಸ್ಟರ್ ಮಂಜುನಾಥ್.
ಯಾರು?
ನಂಜುಂಡೇಶ್ವರನ ಹೆಸರು ಕೇಳಿದೀಯಾ? ಜರಾಸಂಧನನ್ನ ನೋಡಿದೀಯಾ? ಆ ಜೋಡಿ ಹೆಬ್ಬುಲಿಗಳೇ ನಾವು.
ಜೋಡಿ ಹೆಬ್ಬುಲಿಗಳು ಎಂದ ತಕ್ಷಣ ಹೆದರುವ ಅವಶ್ಯಕತೆ ಇಲ್ಲ. ನಮ್ಮ ದೋ ನಂಬರ್ ದಂಧೆಗೆ ನಮಗೆ ಬೇಕಾಗಿದ್ದು ನಿನ್ನ ಸಹಕಾರ.
ತಲೆ ತಗ್ಗಿಸ್ತೀಯೋ ತಲೆ ಕಳ್ಕೋತೀಯೋ, ಆಯ್ಕೆ ನಿನ್ನದು.
ಏಯ್ ಏಯ್ ತಲೆ ಹಿಡುಕರಿಗೆ ತಲೆ ತಗ್ಗಿಸಿದ್ದು ನನ್ನ ಇತಿಹಾಸದ ಪುಟದಲ್ಲೇ ಇಲ್ಲ.
ಏ ಪ್ರಪಂಚಕ,
ನಾವಿಲ್ಲಿ ನಿನ್ನ ಪ್ರವಚನ ಕೇಳಲು ಬಂದಿಲ್ಲ. ನಮ್ಮ ಮಾತು ಕೇಳ್ತೀಯೋ ಇರುವಲ್ಲ ಮಾತು ಕೇಳ್ತೀಯೋ?
ಹೇ ಜರಾಸಂಧ, ನಾನಿನ್ನು ನಾಂದಿನೇ ಹಾಡಿಲ್ಲ, ನೀನು ಮಂಗಳ ಹಾಡಲು ಅವಸರ ಪಡ್ತೀಯ?
ಹ್ಮ್ ನೀವು ತಿಥಿಗೆ ಬಂದಿದ್ದೀರೋ ಅತಿಥಿಯಾಗಿ ಬಂದಿದ್ದೀರೋ ಒಂದು ಅರ್ಥವಾಗ್ತಿಲ್ಲ. ಎನಿವೆ, ಎಂಟ್ರಿ ಕೊಟ್ಟ ಉದ್ದೇಶ?
ನಮ್ಮ ನಕಲಿ ಮದ್ಯ ಮಾರಾಟಕ್ಕೆ ನಿನ್ನ ಲಾರಿಯು ಕೈ ಜೋಡಿಸಿದರೆ ನಮ್ಮ ಕೃಪಾಶೀರ್ವಾದದಿಂದ ಎರಡು ನೂರು ಲಾರಿಯ ಮಾಲೀಕರು ನೀವಾಗ್ತೀರಾ.
ಜರಾಸಂಧ ಅಂಡ್ ನಂಜುಂಡೇಶ್ವರ ಹಣಕ್ಕೋಸ್ಕರ ಹಣ ಹಾನಿ ಮಾಡಿ ಮತ್ತೊಬ್ಬರನ್ನು ಹಣಿದು ಬದುಕೋನಲ್ಲ ಈ ಮಂಜುನಾಥ್.
What do you mean?
Silent ಆಗಿ ನೀವು ನುಗ್ಗಿದ್ದೀರಾ, ಸೈಲೆಂಟ್ ಆಗಿ ಎಸ್ಕೇಪ್ ಆದ್ರೆ ನಿಮ್ಮಿಬ್ಬರಿಗೆ ನೂರು ವರ್ಷ ಆಯಸ್ಸು.
ಏ ಮಂಜುನಾಥ, ನಿನ್ನ ನೀ ಭಾಗ್ಯ ವಿಧಾತ ಎಂಟ್ರಿ ಕೊಟ್ರೆ ನಿನ್ನ ಮನೆಯಲ್ಲಿ ನೆಲೆಸುವುದು ಶಾಂತಿ. ಬಟ್ ಏ ಯಮದೂತ ಎಂಟ್ರಿ ಕೊಟ್ರೆ ನಿನ್ನ ಬದುಕು ಓಂ ಶಾಂತಿ. Mind it.
ಕಂದ, ಹದಿ ಬದೆಯನ್ನು ನೋಡಿ ಮದುವೆಯಾದ ಮಹಾ ಹದಗಾರ ನೀನು. ಸೆಕೆಂಡ್ ಹ್ಯಾಂಡ್ ಗಾಡಿಗೆ ಎಷ್ಟೇ ಆಯಿಲ್ ಹಾಕಿ ಬಿಂದಾಸ್ ಆಗಿ ನೋಡ್ಕೊಂಡ್ರು ಅದು ಫಸ್ಟ್ ಹ್ಯಾಂಡ್ ಆಗಲ್ಲ ಕಂದ.
ಏ ಜರಾಸಂಧ, ಅವನ ಹೆಂಡತಿ ವಿಷಯ ನಮಗೆ ಯಾಕೋ? ನಮಗೆ ಬೇಕಾಗಿರೋದು ಎಕ್ಸೈಸ್ ಇನ್ಸ್ಪೆಕ್ಟರ್ ತಮ್ಮನಿಂದಲೇ ನಮ್ಮ ಬಿಸ್ನೆಸ್ಗೆ ಗ್ರೀನ್ ಸಿಗ್ನಲ್.
ಏ ದೇಶಘಾತುಕರೇ, ಹಣ ಕೊಟ್ಟು ಸಂಧಾನಕ್ಕೆ ಬಂದ್ರೆ ಹೆಣ ಉರುಳಿಸುವೆನು, ಹುಷಾರ್. ಏಕಲವ್ಯ ಬರೋ ಟೈಮ್ ಆಯ್ತು. ಇಲ್ಲಿಂದ ಹೊರಟೋದ್ರೆ ಸರಿ, ಇಲ್ಲ ಅಂದ್ರೆ.
ಹೇ ಬುದ್ಧಿವಂತ, ಏಕಲವ್ಯ ಬರಲಿ, ಅರ್ಜುನ ಬರಲಿ, ಅಖಾಡಕ್ಕೆ ಧುಮುಕಾಗಿದೆ. ಅಖಾಡಕ್ಕೆ ಧುಮುಕಿದ ಮೇಲೆ ಸೋಲೆಂಬುದೇ ಇಲ್ಲ. ಮರಣವ್ಯೂಹ ರಚಿಸಾಗಿದೆ. ಮರಣ ವ್ಯೂಹದಲ್ಲಿ ಉಸಿರಾಡ್ತಾ ಇರು ಕಂದ, ಉಸಿರಾಡ್ತಾ ಇರು.
ನಂಜುಂಡೇಶ್ವರ, ಮದವೇರಿದ ಈ ಮದ್ದಾನೆಯನ್ನು ಕ- ನಮ್ಮ ಕೈವಶ ಮಾಡಿಕೊಳ್ಳಲು ಯಾವ ಬಿಲ್ಲ ತೋಡಿದರೂ ಪ್ರಯೋಜನವಿಲ್ಲ. ಇವನಿಗೆ ತೋಡಬೇಕಾದದ್ದು ಭಯಂಕರ ಕೆಟ್ಟ.
ಏ ಏ ಜರಾಸಂಧ, ಮುಂದಿನ ಅಧ್ಯಾಯದಲ್ಲಿ ಈ ಜೋಡಿ ಹೆಬ್ಬುಲಿಗಳ ಆರ್ಭಟ ಕಂದ.
Wait and see.
ನನ್ನ ಬಿಸ್ನೆಸ್ ಲೈನ್ ನಲ್ಲಿ ನಿಮ್ಮಂತ ಕಚಡ ನನ್ನ ಮಕ್ಕಳನ್ನ ಎಷ್ಟು ಮಂದಿ ನಾನು ನೋಡಿಲ್ಲ. ಹೋಗ್ರಲ್ಲೋ.